D K Shivakumar ಕ್ಷಮೆ ಕೇಳಬೇಕು ಅಂತ ಹೇಳಿ ಹರಿಪ್ರಸಾದ್ ಹೇಳಿದ್ದಾರೆ. ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹರಿಪ್ರಸಾದ್. ಡಿಕೆಶಿ ವಿರುದ್ಧ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ದೂರು ಕೂಡ. ಡಿಕೆಶಿಗೆ ಕರೆ ಮಾಡಿ ವಿವರಣೆಯನ್ನ ಸುರ್ಜೇವಾಲಾ ಈ ಸಂಬಂಧ ಕೇಳ್ತಾರೆ. ಸುರ್ಜೇವಾಲಾ ವಿವರಣೆ ಕೇಳ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ಎಚ್ಚೆತ್ತುಕೊಳ್ತಾರೆ. ಆರ್ ಎಸ್ ಎಸ್ ಗೀತೆ ವಿಚಾರವಾಗಿ ಕ್ಷಮೆ ಕೇಳ್ತಾರೆ. ಡಿಕೆ ಶಿವಕುಮಾರ್ ಯಾವಾಗ ಸದನದ ಒಳಗಡೆ Namaste Sada Vatsale ಅಂತೇಳಿ ಹೇಳಿದ್ರು, ಆಗ ಕಾಂಗ್ರೆಸ್ನವರಲ್ಲಿ ಪುಕ ಪುಕ ಶುರುವಾಯಿತು. ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಒಬ್ಬ ಹುಟ್ಟು ಕಾಂಗ್ರೆಸ್ಸಿಗ, ಬೈ ಬರ್ತ್ ಕಾಂಗ್ರೆಸ್ ಅಂತೇಳಿ ಹೇಳುವವರು ಕಾಂಗ್ರೆಸ್ನ ಸಿದ್ಧಾಂತವಲ್ಲದ ಆರ್ ಎಸ್ ಎಸ್ ನ ವಿಚಾರಧಾರೆಗಳನ್ನ, ಅದರ ಪ್ರಾರ್ಥನೆಯನ್ನ ಸದನದೊಳಗಡೆ ಹೇಳಿದ್ರಲ್ಲ ಅನ್ನೋದು ಅವರ ಇರಿಸು ಮುರುಸಿಗೆ ಕಾರಣ ಆಗಿತ್ತು. ಹಾಗಾಗಿ ಹರಿಪ್ರಸಾದ್ ಬಹಿರಂಗವಾಗಿ ಹೇಳಿದ್ರು ಕ್ಷಮೆ ಕೇಳಬೇಕು ಅಂತ ಹೇಳಿ. ಆ ಸಂಬಂಧ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಗೂ ಕೂಡ ದೂರು ಕೊಟ್ಟಿದ್ರು. ಉಸ್ತುವಾರಿಗಳು ಕಾಲ್ ಮಾಡಿ ಡಿ ಕೆ ಶಿವಕುಮಾರ್ ಹೇಳಿ ಆದ ನಂತರ ಡಿ ಕೆ ಶಿವಕುಮಾರ್ ಸಾರಿ ಕೇಳಿದ್ರು ಅನ್ನೋದು ಈಗ ಇರುವಂತ ವಿಚಾರ. ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೇನೆ, ವೈಯಕ್ತಿಕ ಡ್ಯಾಮೇಜ್ ತಪ್ಪಿಸುವ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಹಿಂಗೆ ಹೇಳಿದ್ರು. ಸಾಲು ಸಾಲು ಎಡವಟ್ಟುಗಳಿಂದಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಭಾರಿ ಮುಜುಗರ ಆದಂಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ High Command ಅಂಗಳವನ್ನು ತಲುಪಿದೆ. ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ Randeep Singh Surjewala D K Shivakumar call ಮಾಡಿ ಹಿಂಗೆಲ್ಲ ಮಾಡಬೇಡಿ ನೀವು ಅಂತೇಳಿ ಹೇಳಿದ ತಕ್ಷಣ ಸಾರಿ ಕೇಳಿದ್ರು ಡಿ ಕೆ ಶಿವಕುಮಾರ್. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, Namaste Sada Vatsale ಅಂತೇಳಿ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರಿಗೆ ವೈಯಕ್ತಿಕವಾಗಿ ಡ್ಯಾಮೇಜ್ ಆಗೋದ್ರ ಜೊತೆಗೆ High Command ಕೂಡ ತಪರಾಕಿ ಬೀಸಿದೆ ಡಿ ಕೆ ಶಿವಕುಮಾರ್ಗೆ ಅನ್ನೋ ವಿಚಾರ. ಏನ್ ಹೇಳಿದೆ High Command? ಅದಾದ ನಂತರವೇ ಡಿ ಕೆ ಶಿವಕುಮಾರ್ ಅವರು ಸಾರಿ ಕೇಳಿದ್ದ. ಏನ್ ಹೈಡ್ರಾಮಾ ನಡೀತಾ ಇದೆ ಆಂತರಿಕ ವಲಯದಲ್ಲಿ ಕಾಂಗ್ರೆಸ್ ಪಾಳೆಯದ ಒಳಗಡೆ? ಹನುಮಂತು.
ರಂಜಿತ್, ಧರ್ಮಸ್ಥಳದ ವಿಚಾರವಾಗಿ ಸದನದಲ್ಲಿ ಒಂದಷ್ಟು ಮತ್ತೆ ಪಕ್ಷದ ಆಂತರಿಕವಾಗಿ ಮತ್ತೆ ಬಹಿರಂಗವಾಗಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಅನ್ನಂತ ಚರ್ಚೆಗಳು, ರಾಜಕೀಯವಾಗಿ ವಿಶ್ಲೇಷಣೆಗಳು ಜೋರಾಗಿ ನಡೀತಾ ಇತ್ತು. ಆ ಒಂದು ಲೆಕ್ಕಾಚಾರದಲ್ಲಿ D C M D K Shivakumar ಅವರು ಸದನದಲ್ಲಿ ಆರ್ ಎಸ್ ಎಸ್ ಗೀತೆಯನ್ನ ಆಡುವ ಮೂಲಕ ಒಂದಷ್ಟು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತಹ ಲೆಕ್ಕಾಚಾರದಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು ಅನ್ನುವಂತ ಆಪ್ತ ವಲಯದಿಂದ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಆದ್ರೆ ಪಕ್ಷದ ಡ್ಯಾಮೇಜ್ ಅನ್ನ ತಪ್ಪಿಸ್ಲಿಕ್ಕೆ ಹೋಗಿ ಪಕ್ಷದ ಒಳಗಿನ ವೈಯಕ್ತಿಕ ಡ್ಯಾಮೇಜ್ ಏನಾದ್ರೂ ಆಯ್ತಾ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸದನದಲ್ಲಿ ಆರ್ ಎಸ್ ಎಸ್ ಗೀತೆ ಆಡಿರುವಂತಹ ವಿಚಾರದಲ್ಲಿ ಈಗ ಕಾಂಗ್ರೆಸ್ನೊಳಗಡೆನೆ ಒಂದಿಷ್ಟು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳೇನಿದೆ, ಸೈದ್ಧಾಂತಿಕದ ವಿಚಾರವಾಗಿ ಚರ್ಚೆ ಮುನ್ನೆಲೆಗೆ ಬಂದಿರುವಂತದ್ದು. ಅದರಲ್ಲೂ ಕೂಡ ಸಿಡಬ್ಲ್ಯೂಸಿ ಸದಸ್ಯರು ಎಂಎಲ್ಸಿ ಆಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು ನೇರವಾಗಿ ಹೇಳಿದ್ರು, ಅವರು D C M D K Shivakumar ಆಗಿ ಆ ಮಾತನ್ನ ಹೇಳ್ಬೋದು, ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು ಕ್ಷಮೆ ಕೇಳಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅದಾದ ನಂತರದಲ್ಲೂ ಕೂಡ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತು ಆಂತರಿಕವಾಗಿ. ಮತ್ತೆ ಮೂಲ ಕಾಂಗ್ರೆಸ್ನ ಹಿರಿಯ ನಾಯಕರು ಯಾರೆಲ್ಲ ಇದ್ದಾರೆ ಅದನ್ನ High Command ನಾಯಕ ಗಮನಕ್ಕೂ ತರುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಸುರ್ಜೇವಾಲಾ ಅವರ ಗಮನಕ್ಕೂ ಕೂಡ ತೆಗೆದುಕೊಂಡು ಹೋದ್ರು. ಅದಾದ ನಂತರದಲ್ಲಿ ಸುರ್ಜೇವಾಲ ಅವರು ಕೂಡ D C M D K Shivakumar ಅವರಿಗೆ ಕರೆ ಮಾಡಿ ಏನೆಲ್ಲ ಆಯ್ತು ಅನ್ನುವಂತ ಒಂದಷ್ಟು ವಿವರಣೆಗಳನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಯಾವಾಗ ಈ ವಿವರಣೆಯನ್ನ ಪಡ್ಕೊಂಡ್ರು ಅವಾಗ ಅಲರ್ಟ್ ಆಗಿರುವಂತಹ D C M D K Shivakumar ಅವರು ಇದು High Command ಮಟ್ಟದಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ರೀತಿಯಲ್ಲಿ ತಡಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕಾರ್ಯಕರ್ತರಿಗೂ ಕೂಡ ಅವರು ಮಾತನಾಡುವಂತ ಹೇಳ್ತಾರೆ, ನಾನು ಹೆದರ್ಕೊಂಡು ಕೇಳ್ತಾ ಇಲ್ಲ, ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನಾದ್ರೂ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೇನೆ ಅನ್ನುವಂತ ಮಾತನ್ನ ಕ್ಷಮೆ ಅನ್ನುವಂಥದ್ ಮೂಲಕ ಕ್ಷಮೆಯನ್ನ ಕೇಳ್ತಾರೆ. ಆದ್ರೆ ಈ ರೀತಿಯ ಸಾಲು ಸಾಲು ಹೇಳಿಕೆಗಳಾಗಿರ್ಬೋದು, ಮತ್ತೊಂದು ಕಡೆಗೆ ಸೈದ್ಧಾಂತಿಕ ವಿಚಾರ ಆಗಿರ್ಬೋದು, ಎಲ್ಲವನ್ನೂ ಕ್ರೋಢೀಕರಿಸಿಕೊಂಡು High Command ಮಟ್ಟದಲ್ಲಿ ಏನಾದ್ರೂ D C M D K Shivakumar ಅವರನ್ನ ಕಟ್ಟಿ ಹಾಕ್ಬೇಕು ಅನ್ನುವಂತ ಒಂದಷ್ಟು ಲೆಕ್ಕಾಚಾರ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ನ ಒಂದು ಬಣ ಏನಿದೆ ಅದು ಕೂಡ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ರಂಜಿತ್.
ಹನುಮಂತು, ಕಾಂಗ್ರೆಸ್ನ ಸಿದ್ಧಾಂತಗಳು ಆರ್ ಎಸ್ ಎಸ್ ನ ಸಿದ್ಧಾಂತಗಳಿಗೆ ತದ್ವಿರುದ್ಧವಾದದ್ದು. ಡಿ ಕೆ ಶಿವಕುಮಾರ್ ಹಿಂಗ್ ಹೇಳಿದ್ರು ಅಂತ ಹೇಳಿದ್ರೆ ಬಹುಶಃ High Command ರೊಚ್ಚಿಗೆದ್ದಿದೆ, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಇದು ನೋವಾಗಿದೆ. ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ಹೆಂಗೆ ನಿಭಾಯಿಸ್ಕೊಳ್ತಾರೆ? ಡಿ ಕೆ ಶಿವಕುಮಾರ್ಗೆ ಇದು ಡ್ಯಾಮೇಜ್ ಅಲ್ವಾ? High Command ಏನಾದ್ರೂ ಡಿ ಕೆ ಶಿವಕುಮಾರ್ ಅವರನ್ನ ಬಹಳ ಸೂಕ್ಷ್ಮವಾಗಿ ಏನಾದ್ರೂ ಖಂಡಿಸ್ತು ಅಂತ ಹೇಳಿ ಆದ್ರೆ ಡಿ ಕೆ ಶಿವಕುಮಾರ್ ಅವರು ನಾನಾ ಕನಸ್ಕೊಂಡಿದ್ದಾರೆ ರಾಜ್ಯ ಕಾಂಗ್ರೆಸ್ನಲ್ಲಿ, ಇದೆಲ್ಲವೂ ಕೂಡ ಈ ಒಂದು ಹೇಳಿಕೆಯಿಂದಾಗಿ ಅವರಿಗೆ ಮೈನಸ್ ಆಗೋದಿಲ್ವಾ ಹೇಗೆ ಅಂತ?
ರಂಜಿತ್, ಇಲ್ಲಿ D C M D K Shivakumar ಅವರ ವೈಯಕ್ತಿಕ ಡ್ಯಾಮೇಜ್ ಆಗುವಂತ ಪಕ್ಷದೊಳಗಡೆ ವೈಯಕ್ತಿಕ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವಂತ ಕಾರಣಕ್ಕಾಗಿ ಅವರು ಎಚ್ಚೆತ್ತುಕೊಂಡು ಕ್ಷಮೆ ಕೇಳಿರುವಂತದ್ದು. ಒಂದು ರಾಜಕೀಯದಲ್ಲಿ ಸಹಜವಾಗಿ ಅದು ಬೇರೆ ಬೇರೆ ಪಕ್ಷಗಳಾಗಿರ್ಬೋದು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸಹಜವಾಗಿ ಅನೇಕ ರೀತಿಯ ಬಣಗಳು ಇದಾವೆ.
Hanumanthu Hanumanthu just hold Hanumanthu. D K Shivakumar ಕ್ಷಮೆ ಕೇಳಬೇಕು ಅಂತ ಹೇಳಿ ಹರಿಪ್ರಸಾದ್ ಹೇಳಿದ್ದಾರೆ, ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹರಿಪ್ರಸಾದ್. ಡಿಕೆಶಿ ವಿರುದ್ಧ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ದೂರು ಕೂಡ. ಡಿಕೆಶಿಗೆ ಕರೆ ಮಾಡಿ ವಿವರಣೆಯನ್ನ ಸುರ್ಜೇವಾಲಾ ಈ ಸಂಬಂಧ ಕೇಳ್ತಾರೆ. ಸುರ್ಜೇವಾಲಾ ವಿವರಣೆ ಕೇಳ್ತಾ ಇದ್ದಂತೆ ಡಿ ಕೆ ಶಿವಕುಮಾರ್ ಎಚ್ಚೆತ್ತುಕೊಳ್ತಾರೆ. ಆರ್ ಎಸ್ ಎಸ್ ಗೀತೆ ವಿಚಾರವಾಗಿ ಕ್ಷಮೆ ಕೇಳ್ತಾರೆ. ಡಿ ಕೆ ಶಿವಕುಮಾರ್ ಯಾವಾಗ ಸದನದ ಒಳಗಡೆ Namaste Sada Vatsale ಅಂತೇಳಿ ಹೇಳಿದ್ರು, ಆಗ ಕಾಂಗ್ರೆಸ್ನವರಲ್ಲಿ ಪುಕ ಪುಕ ಶುರುವಾಯಿತು. ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಒಬ್ಬ ಹುಟ್ಟು ಕಾಂಗ್ರೆಸ್ಸಿಗ, ಬೈ ಬರ್ತ್ ಕಾಂಗ್ರೆಸ್ ಅಂತೇಳಿ ಹೇಳುವವರು ಕಾಂಗ್ರೆಸ್ನ ಸಿದ್ಧಾಂತವಲ್ಲದ ಆರ್ ಎಸ್ ಎಸ್ ನ ವಿಚಾರಧಾರೆಗಳನ್ನ, ಅದರ ಪ್ರಾರ್ಥನೆಯನ್ನ ಸದನದ ಒಳಗಡೆ ಹೇಳಿದ್ರಲ್ಲ ಅನ್ನೋದು ಅವರ ಇರಿಸು ಮುಸುಗೆ ಕಾರಣ ಆಗಿತ್ತು. ಹಾಗಾಗಿ ಹರಿಪ್ರಸಾದ್ ಬಹಿರಂಗವಾಗಿ ಹೇಳಿದ್ರು ಕ್ಷಮೆ ಕೇಳಬೇಕು ಅಂತ ಹೇಳಿ. ಆ ಸಂಬಂಧ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಗೂ ಕೂಡ ದೂರು ಕೊಟ್ಟಿದ್ರು. ಉಸ್ತುವಾರಿಗಳು ಕಾಲ್ ಮಾಡಿ ಡಿ ಕೆ ಶಿವಕುಮಾರ್ ಹೇಳಿ ಆದ ನಂತರ ಡಿ ಕೆ ಶಿವಕುಮಾರ್ ಸಾರಿ ಕೇಳಿದ್ರು ಅನ್ನೋದು ಈಗ ಇರುವಂತ ವಿಚಾರ. ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೇನೆ, ವೈಯಕ್ತಿಕ ಡ್ಯಾಮೇಜ್ ತಪ್ಪಿಸುವ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಹಿಂಗೆ ಹೇಳಿದ್ರು. ಸಾಲು ಸಾಲು ಎಡವಟ್ಟುಗಳಿಂದಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಭಾರಿ ಮುಜುಗರ ಆದಂಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ High Command ಅಂಗಳವನ್ನು ತಲುಪಿದೆ. ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ Randeep Singh Surjewala D K Shivakumar call ಮಾಡಿ ಹಿಂಗೆಲ್ಲ ಮಾಡಬೇಡಿ ನೀವು ಅಂತ ಹೇಳಿ ಹೇಳಿದ ತಕ್ಷಣ ಸಾರಿ ಕೇಳಿದ್ರು ಡಿ ಕೆ ಶಿವಕುಮಾರ್. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, Namaste Sada Vatsale ಅಂತೇಳಿ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರಿಗೆ ವೈಯಕ್ತಿಕವಾಗಿ ಡ್ಯಾಮೇಜ್ ಆಗೋದ್ರ ಜೊತೆಗೆ High Command ಕೂಡ ತಪರಾಕಿ ಬೀಸಿದೆ ಡಿ ಕೆ ಶಿವಕುಮಾರ್ಗೆ ಅನ್ನೋ ವಿಚಾರ. ಏನ್ ಹೇಳಿದೆ High Command? ಅದಾದ ನಂತರವೇ ಡಿ ಕೆ ಶಿವಕುಮಾರ್ ಅವರು ಸಾರಿ ಕೇಳಿದ್ದ. ಏನ್ ಹೈಡ್ರಾಮಾ ನಡೀತಾ ಇದೆ ಆಂತರಿಕ ವಲಯದಲ್ಲಿ ಕಾಂಗ್ರೆಸ್ ಪಾಳೆಯದ ಒಳಗಡೆ? ಹನುಮಂತು
ರಂಜಿತ್, ಧರ್ಮಸ್ಥಳದ ವಿಚಾರವಾಗಿ ಸದನದಲ್ಲಿ ಒಂದಷ್ಟು ಮತ್ತೆ ಪಕ್ಷದ ಆಂತರಿಕವಾಗಿ ಮತ್ತೆ ಬಹಿರಂಗವಾಗಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಅನ್ನೋಂಥ ಚರ್ಚೆಗಳು ರಾಜಕೀಯವಾಗಿ ವಿಶ್ಲೇಷಣೆಗಳು ಜೋರಾಗಿ ನಡೀತಾ ಇತ್ತು. ಆ ಒಂದು ಲೆಕ್ಕಾಚಾರದಲ್ಲಿ D C M D K Shivakumar ಅವರು ಸದನದಲ್ಲಿ ಆರ್ ಎಸ್ ಎಸ್ ಗೀತೆಯನ್ನ ಆಡುವ ಮೂಲಕ ಒಂದಷ್ಟು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತಹ ಲೆಕ್ಕಾಚಾರದಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ರು ಅನ್ನುವಂತ ಆಪ್ತ ವಲಯದಿಂದ ಮಾಹಿತಿ ಈಗ ಲಭ್ಯ ಆಗ್ತಾ ಇರುವಂತದ್ದು. ಆದ್ರೆ ಪಕ್ಷದ ಡ್ಯಾಮೇಜ್ ಅನ್ನ ತಪ್ಪಿಸ್ಲಿಕ್ಕೆ ಹೋಗಿ ಪಕ್ಷದ ಒಳಗಿನ ವೈಯಕ್ತಿಕ ಡ್ಯಾಮೇಜ್ ಏನಾದ್ರೂ ಆಯ್ತಾ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸದನದಲ್ಲಿ ಆರ್ ಎಸ್ ಎಸ್ ಗೀತೆ ಆಡಿರುವಂತಹ ವಿಚಾರದಲ್ಲಿ ಈಗ ಕಾಂಗ್ರೆಸ್ನೊಳಗಡೆನೆ ಒಂದಿಷ್ಟು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳೇನಿದೆ, ಸೈದ್ಧಾಂತಿಕದ ವಿಚಾರವಾಗಿ ಚರ್ಚೆ ಮುನ್ನೆಲೆಗೆ ಬಂದಿರುವಂತದ್ದು. ಅದರಲ್ಲೂ ಕೂಡ ಸಿಡಬ್ಲ್ಯೂಸಿ ಸದಸ್ಯರು ಎಂಎಲ್ಸಿ ಆಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು ನೇರವಾಗಿ ಹೇಳಿದ್ರು, ಅವರು D C M D K Shivakumar ಆಗಿ ಆ ಮಾತನ್ನ ಹೇಳ್ಬೋದು, ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು ಕ್ಷಮೆ ಕೇಳಬೇಕು ಅನ್ನೋಂತ ಮಾತನ್ನ ಹೇಳಿದ್ರು. ಅದಾದ ನಂತರದಲ್ಲೂ ಕೂಡ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತು ಆಂತರಿಕವಾಗಿ. ಮತ್ತೆ ಮೂಲ ಕಾಂಗ್ರೆಸ್ನ ಹಿರಿಯ ನಾಯಕರು ಯಾರೆಲ್ಲ ಇದ್ದಾರೆ ಅದನ್ನ High Command ನಾಯಕ ಗಮನಕ್ಕೂ ತರುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಸುರ್ಜೇವಾಲ ಅವರ ಗಮನಕ್ಕೂ ಕೂಡ ತೆಗೆದುಕೊಂಡು ಹೋದ್ರು. ಅದಾದ ನಂತರದಲ್ಲಿ ಸುರ್ಜೇವಾಲ ಅವರು ಕೂಡ D C M D K Shivakumar ಅವರಿಗೆ ಕರೆ ಮಾಡಿ ಏನೆಲ್ಲ ಆಯ್ತು ಅನ್ನುವಂತ ಒಂದಷ್ಟು ವಿವರಣೆಗಳನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಯಾವಾಗ ಈ ವಿವರಣೆಯನ್ನ ಪಡ್ಕೊಂಡ್ರು ಅವಾಗ ಅಲರ್ಟ್ ಆಗಿರುವಂತಹ D C M D K Shivakumar ಅವರು ಇದು High Command ಮಟ್ಟದಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ರೀತಿಯಲ್ಲಿ ತಡಿಬೇಕು ಅಂತ ಲೆಕ್ಕಾಚಾರದಲ್ಲಿ ಕಾರ್ಯಕರ್ತರಿಗೂ ಕೂಡ ಅವರು ಮಾತನಾಡುವಂತ ಹೇಳ್ತಾರೆ, ನಾನು ಹೆದರ್ಕೊಂಡು ಕೇಳ್ತಾ ಇಲ್ಲ, ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನಾದ್ರೂ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೇನೆ ಅನ್ನುವಂತ ಮಾತನ್ನ ಕ್ಷಮೆ ಅನ್ನುವಂಥದ್ರ ಮೂಲಕ ಕ್ಷಮೆಯನ್ನ ಕೇಳ್ತಾರೆ. ಆದ್ರೆ ಈ ರೀತಿಯ ಸಾಲು ಸಾಲು ಹೇಳಿಕೆಗಳಾಗಿರ್ಬೋದು, ಮತ್ತೊಂದು ಕಡೆಗೆ ಸೈದ್ಧಾಂತಿಕ ವಿಚಾರ ಆಗಿರ್ಬೋದು, ಎಲ್ಲವನ್ನೂ ಕ್ರೋಢೀಕರಿಸಿಕೊಂಡು High Command ಮಟ್ಟದಲ್ಲಿ ಏನಾದ್ರೂ D C M D K Shivakumar ಅವ್ರನ್ನ ಕಟ್ಟಿ ಹಾಕ್ಬೇಕು ಅನ್ನುವಂತ ಒಂದಷ್ಟು ಲೆಕ್ಕಾಚಾರ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ನ ಒಂದು ಬಣ ಏನಿದೆ ಅದು ಕೂಡ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ರಂಜಿತ್.
ಹನುಮಂತು, ಕಾಂಗ್ರೆಸ್ನ ಸಿದ್ಧಾಂತಗಳು ಆರ್ ಎಸ್ ಎಸ್ ನ ಸಿದ್ಧಾಂತಗಳಿಗೆ ತದ್ವಿರುದ್ಧವಾದದ್ದು. ಡಿ ಕೆ ಶಿವಕುಮಾರ್ ಹಿಂಗ್ ಹೇಳಿದ್ರು ಅಂತ ಹೇಳಿದ್ರೆ ಬಹುಶಃ High Command ರೊಚ್ಚಿಗೆದ್ದಿದೆ, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಇದು ನೋವಾಗಿದೆ. ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ಹೆಂಗೆ ನಿಭಾಯಿಸ್ಕೊಳ್ತಾರೆ? ಡಿ ಕೆ ಶಿವಕುಮಾರ್ಗೆ ಇದು ಡ್ಯಾಮೇಜ್ ಅಲ್ವಾ? High Command ಏನಾದ್ರೂ ಡಿ ಕೆ ಶಿವಕುಮಾರ್ ಅವರನ್ನ ಬಹಳ ಸೂಕ್ಷ್ಮವಾಗಿ ಏನಾದ್ರೂ ಖಂಡಿಸ್ತು ಅಂತ ಹೇಳಿ ಆದ್ರೆ ಡಿ ಕೆ ಶಿವಕುಮಾರ್ ಅವರು ನಾನಾ ಕನಸ್ಕೊಂಡಿದ್ದಾರೆ ರಾಜ್ಯ ಕಾಂಗ್ರೆಸ್ನಲ್ಲಿ, ಇದೆಲ್ಲವೂ ಕೂಡ ಈ ಒಂದು ಹೇಳಿಕೆಯಿಂದಾಗಿ ಅವರಿಗೆ ಮೈನಸ್ ಆಗೋದಿಲ್ವಾ ಹೇಗೆ ಅಂತ?
ರಂಜಿತ್, ಇಲ್ಲಿ DCM DK Shivakumar ಅವರ ವೈಯಕ್ತಿಕ ಡ್ಯಾಮೇಜ್ ಆಗುವಂತ, ಪಕ್ಷದೊಳಗಡೆ ವೈಯಕ್ತಿಕ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವಂತ ಕಾರಣಕ್ಕಾಗಿ ಅವರು ಎಚ್ಚೆತ್ತುಕೊಂಡು ಕ್ಷಮೆ ಕೇಳಿರುವಂತದ್ದು. ಒಂದು ರಾಜಕೀಯದಲ್ಲಿ ಸಹಜವಾಗಿ ಅದು ಬೇರೆ ಬೇರೆ ಪಕ್ಷಗಳಾಗಿರ್ಬೋದು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸಹಜವಾಗಿ ಅನೇಕ ರೀತಿಯ ಬಣಗಳು ಇದಾವೆ.
Hanumanthu Hanumanthu just hold Hanumanthu.
CM Siddaramaiah.